ಶುಭೋದಯ ಸ್ನೇಹಿತರೆ. ಕೋಟಿ ಧನವಿದ್ದರೂ ಪಟ್ಟಣವು ಗೋಳು, ಕಾಸಿಲ್ಲದಿದ್ದರೂ ಸುಖ ಹಳ್ಳಿ ಬಾಳು ಎಂದು ನಮ್ಮ ರಾಷ್ಟ್ರೀಯ ಕವಿ ಕುವೆಂಪು ಹೇಳುತ್ತಾರೆ. ಎಷ್ಟು ನಿಜ ಅಲ್ಲವೇ ಫ್ರೆಂಡ್ಸ್? ನಿಮಗೆಲ್ಲರಿಗೂ ಕೂಡ Diksha's ಯೂಟ್ಯೂಬ್ನ ಚಾನಲಿಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಯೂಟ್ಯೂಬ್ ಯೂಟ್ಯೂಬಿನ ಇದು ನನ್ನ ಮೊದಲನೇ ವಿಡಿಯೋ. ಸೊ ಪ್ಲೀಸ್ ಎಲ್ಲರೂ ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಹಾಗೂ ಶೇರ್ ಮಾಡಿ ಮತ್ತು ನನ್ನ ನನ್ನ ಮುಂದಿನ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಒತ್ತಿ. ಮುಂಜಾನೆಯ ಮಂಜಿನಲ್ಲಿ ಹಸಿರು ಸೀರೆಯ ಮಧ್ಯದಲ್ಲಿ ಸ್ವಚ್ಛಂದವಾದ ಪರಿಸರದಲ್ಲಿ ಹಕ್ಕಿಗಳ ಕಲರವ ಕೇಳುತ್ತಾ ಮಾತನಾಡುವುದೇ ಏನು ಚಂದ ಅಲ್ಲ ಅಲ್ಲವೇ? ಇದನ್ನೇ ನಮ್ಮ ವಚನಕಾರ ಬಸವಣ್ಣನವರು ಈ ರೀತಿ ಹೇಳುತ್ತಾರೆ. ನೀರಿಗೆ ನೈದಿಲೆ ಶೃಂಗಾರ, ಸಮುದ್ರಕ್ಕೆ ತೆರೆವೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಗಗನಕ್ಕೆ ಚಂದ್ರಮನೇ ಶೃಂಗಾರ, ನಮ್ಮ ಕೂಡಲ ಸಂಗಮ ಶರಣರಿಗೆ ನಸಲ ವಿಭೂತಿಯ ಶೃಂಗಾರ. ಧನ್ಯವಾದಗಳು.